ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಕುಮುದಾಳಿಗೆ ಈಗ ಆರು ತಿಂಗಳು. ಅವಳಿಗೆ ನಾಲ್ಕು ತಿಂಗಳು ಇದ್ದಾಗಲೇ ಹರೀಶ್ರವರು ದೊಡ್ಡ ಹಬ್ಬ ಎಂಬಂತೆ ಮೊಮ್ಮಗಳ ನಾಮಕರಣ ಸಮಾರಂಭ ಮಾಡಿ ಕುಮುದಾ ಎಂದು ಹೆಸರಿಟ್ಟಿದ್ದರು. ಕುಮುದಾ ಈಗ ಎಲ್ಲರ ಮುದ್ದಿನ ಕೂಸು. ಭಾಗ್ಯ ಮತ್ತು ಹರೀಶ್ರವರು ಮೊಮ್ಮಗಳನ್ನು ಬಿಟ್ಟಿರುತ್ತಿರಲಿಲ್ಲ. ಪ್ರತಿದಿನವೂ ಸಿದ್ದುನ ಮನೆಗೆ ಬಂದು ಸ್ವಲ್ಪ ಹೊತ್ತು ಅವಳ ಜೊತೆ ಆಟ ಆಡಿಯೇ ಹೋಗುತ್ತಿದ್ದರು. ಕೆಲವೊಮ್ಮೆ ಹಠ ಮಾಡಿ ಮಗಳು ಮತ್ತು ಮೊಮ್ಮಗಳನ್ನು ತಮ್ಮ ಮನೆಯಲ್ಲಿಯೇ ಉಳಿಸಿಕೊಳ್ಳುತ್ತಿದ್ದರು. ಮಗಳು ಹೆಂಡತಿ ಅಲ್ಲಿರುವಾಗ ಸಿದ್ದು ಒಬ್ಬನೇ ಹೇಗೆ ತನ್ನ ಮನೆಯಲ್ಲಿರುವ? ಅವನು ಕೂಡ ಅಲ್ಲಿಯೇ ಉಳಿಯುತ್ತಿದ್ದ. ಒಂದಿಷ್ಟು ದಿನ ಆ ಮನೆಯಲ್ಲಿ, ಒಂದಿಷ್ಟು ದಿನ ಈ ಮನೆಯಲ್ಲಿ ಎಂದುಕೊಂಡು ಎಲ್ಲರೂ ಖುಷಿಯಾಗಿಯೇ ಇದ್ದರು. ಅಂದು ಬೆಳಗ್ಗೆ ಜಾಹ್ನವಿ ಬೇಗ ಎದ್ದು ಎಲ್ಲರಿಗೂ ತಯಾರಾಗಲು ಹೇಳಿದ್ದಳು. ಕಾರಣ ಏನೆಂದು ಯಾರು ಕೇಳಿದರೂ ಹೇಳಿರಲಿಲ್ಲ. ಅನಾಥಾಶ್ರಮದ ಉದ್ಘಾಟನೆ ಇತ್ತು ಅಂದು. ಅದು ಗೊತ್ತಿದ್ದದ್ದು ಅವಳನ್ನು ಬಿಟ್ಟರೆ ಭಾಗ್ಯ ಮತ್ತು ಹರೀಶ್ರವರಿಗೆ ಮಾತ್ರ ಅಲ್ಲವೇ? ಸಿದ್ದು, ಅವಳಿಗೆ ಈ ಬಟ್ಟೆ ಹಾಕಿ ರೆಡಿ ಮಾಡು, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ಹೇಳಿ ಬಾತ್ರೂಮಿಗೆ ಹೋಗಿದ್ದಳು ಜಾಹ್ನವಿ. ಅವಳು ಬರುವಷ್ಟರಲ್ಲಿ ಚಂದದ ಫ್ರಾಕ್ ಹಾಕಿ ಮಗಳನ್ನು ರೆಡಿ ಮಾಡಿದ್ದ ಸಿದ್ದು. ಸ್ನಾನ ಮಾಡಿ ಬಂದ ಜಾಹ್ನವಿ ಅವ ತೊಡಿಸಿದ್ದ ಬಟ್ಟೆ ನೋಡಿ, ಈ ಫ್ರಾಕ್ ಬೇಡ ಸಿದ್ದು, ಬೇರೆ ಹಾಕು ಚೆನ್ನಾಗಿರೋದು ಎಂದಳು. ಇದೇನಾಗಿದೆ, ಇದು ಚೆನ್ನಾಗೇ ಇದೆಯಲ್ಲ ಎಂದ ಮಂಚದಲ್ಲಿ ಮಲಗಿ ಆಡುತ್ತಿದ್ದ ಮಗಳನ್ನು ನೋಡುತ್ತಾ. ಬಟ್ಟಲು ಕಂಗಳ ಸುಂದರಿ ಈಗ ಕುಮುದಾ. ಆದರೂ ಇದು ಬೇಡ, ಬೇರೆ ಹಾಕು ಎಂದವಳು ಕನ್ನಡಿಯ ಮುಂದೆ ತನ್ನ ಕೂದಲು ಒಣಗಿಸುತ್ತಾ ನಿಂತಳು. ಅವ ಕಬೋರ್ಡಿನ ಬಾಗಿಲು ತೆಗೆದು, ನೀನೇ ಹೇಳು ಬಾ, ಇದರಲ್ಲಿ ಯಾವ ಫ್ರಾಕ್ ಹಾಕಲಿ ಅಂತ, ಇಲ್ಲಿರೋದು ಒಂದು ರಾಶಿ ಬಟ್ಟೆಗಳು ಎಂದ. ಅವನ ಬಳಿ ಬಂದ ಜಾಹ್ನವಿ ಇದ್ದ ಬಟ್ಟೆಗಳಲ್ಲೊಂದು ಬಿಳಿ ಬಣ್ಣದ, ಅದರ ಮೇಲೆ ಕೆಂಪು ಹೂವುಗಳಿರುವ ಹೊಸ ಫ್ರಾಕ್ ತೆಗೆದು ಅವನ ಕೈಗಿಟ್ಟು, ತಗೋ ಇದನ್ನ ಹಾಕು ಎಂದಳು. ಅವ ಫ್ರಾಕ್ ಹಿಡಿದು ಬಾಗಿಲು ಹಾಕುವುದಕ್ಕೂ ಕೆಳಗೆ ಸೀರೆಯೊಂದು ಜಾರಿ ಬಿತ್ತು. ಅದನ್ನೆತ್ತಿಡಲು ಹಿಡಿದ ಸಿದ್ಧಾರ್ಥ್ ನಿಂತಲ್ಲಿಯೇ ನಿಂತ ಅದನ್ನೇ ನೋಡುತ್ತಾ. ಅಂದೊಮ್ಮೆ ಕುಮುದಾ ತನ್ನ ಮನೆಯ ಬಳಿ ಇದ್ದ ದೇವಸ್ಥಾನದ ಜಾತ್ರೆಗೆ ಕರೆದಾಗ ಅದೇ ಸೀರೆಯನ್ನು ಉಟ್ಟಿದ್ದಳು. ಅಂತಹ ಸೀರೆಯೊಂದು ಜಾಹ್ನವಿಯ ಬಳಿ ಇದೆಯೆಂದು ಅವನಿಗೆ ಇದುವರೆಗೂ ಗೊತ್ತಿರಲೇ ಇಲ್ಲ. ಅವ ನೋಡಿರಲೂ ಇಲ್ಲ. ಕುಮುದಾಳನ್ನು ಅಂದು ದೇವಸ್ಥಾನದಲ್ಲಿ ಈ ಸೀರೆಯಲ್ಲಿ ಕಂಡಿದ್ದು, ಅವಳಿಗೆ ತಾನೇ ಬಳೆ ಕೊಡಿಸಿದ್ದು, ಫೋಟೋ ತೆಗೆದುಕೊಂಡಿದ್ದು ಎಲ್ಲವೂ ಒಮ್ಮೆ ಕಣ್ಮುಂದೆ ಹಾದು ಹೋಯಿತು.
ಮಗು ಅಲ್ಲಿ ಅಳುತ್ತಿದ್ದರೂ ಕಂಬದಂತೆ ನಿಂತವನನ್ನು ನೋಡಿದ ಜಾಹ್ನವಿ ಮೊದಲು ಬಂದು ಮಗುವನ್ನು ಎತ್ತಿಕೊಂಡಳು. ಈಗಲೂ ಎಚ್ಚರವಿಲ್ಲ ನಿಂತವನಿಗೆ. ಅರ್ಥವಾಯಿತವಳಿಗೆ ಆ ಸೀರೆಯನ್ನು ನೋಡಿ ಅವನಿಗೆ ಕುಮುದಾ ನೆನಪಾಗಿರುವಳೆಂದು. ಅವನ ಬಳಿ ಬಂದು ಸಿದ್ದು ಎಂದು ಕರೆದಳು ಮೆಲ್ಲಗೆ. ಜಾನು, ಈ ಸೀರೆ ಕುಮುದಾಳದ್ದು ಅಲ್ವಾ ಎಂದು ಕೇಳಿದ. ಅಲ್ಲ ಸಿದ್ದು, ನಂದೇ ಎಂದಳು. ಅದು ಹೇಗೆ ಎಂಬಂತೆ ಅವಳನ್ನೇ ನೋಡಿದ. ಅವತ್ತು ಇಂಥದ್ದೇ ಸೀರೆನ ನಾನು ತಗೊಂಡಿದ್ದೆ ಕುಮುದಾ ಮತ್ತೆ ನನ್ನ ಫ್ರೆಂಡ್ಶಿಪ್ ನೆನಪಿಗೆ ಅಂತ. ಅವತ್ತು ಅವಳು ಅದನ್ನು ಉಟ್ಕೊಂಡಿದ್ಲು, ನಾನು ಉಟ್ಕೊಂಡಿರಲಿಲ್ಲ ಹೇಳಿದವಳಿಗೆ ಕುಮುದಾಳ ಜೊತೆ ಕಳೆದ ಕ್ಷಣಗಳೆಲ್ಲ ನೆನಪಿದ್ದವು. ನಾನಾವತ್ತು ಈ ಸೀರೆನ ಉಟ್ಕೊಂಡಿದ್ದಿದ್ರೆ ಇಬ್ಬರೂ ಒಂದೇ ಸೀರೆಯಲ್ಲಿ ಫೋಟೋ ತಗೋತಿದ್ವಿ ಅಲ್ವಾ ಎಂದಳು. ಅವಳ ಮಾತುಗಳಿಂದ ನೆನಪಾಯಿತವನಿಗೆ ಅಂದು ಜಾಹ್ನವಿ ಸೀರೆ ಕೊಡಿಸಿದ್ದನ್ನು ಕುಮುದಾ ಹೇಳಿದ್ದು. ಮೌನವಾಗಿಯೇ ನಿಂತ. ಸಾರಿ ಸಿದ್ದು, ಈ ಸೀರೆನ ನೋಡಿದ್ರೆ ನಿನಗೆ ಕುಮುದಾ ನೆನಪಾಗ್ತಾಳೆ ಅಂತ ನಾನು ಮುಚ್ಚಿಟ್ಟಿದ್ದೆ. ಆದರೆ ಇವತ್ತು ಕಣ್ಣಿಗೆ ಬಿದ್ದುಬಿಡ್ತು ಎಂದಳು ಸಣ್ಣ ಧ್ವನಿಯಲ್ಲಿ. ಇದರಲ್ಲಿ ಬೇಜಾರಾಗೋ ಅಂಥದ್ದು ಏನಿದೆ ಜಾನು? ಈ ಸೀರೆ ನಿಮ್ಮಿಬ್ಬರ ಫ್ರೆಂಡ್ಶಿಪ್ಗೋಸ್ಕರ ಅಂತೀಯ ಅಂದಮೇಲೆ ಉಟ್ಕೋಬಹುದಿತ್ತು ಎಂದ ಸಹಜತೆಗೆ ಮರಳಿ. ನಿನಗೆ ಬೇಜಾರಾಗೋದಿಲ್ವಾ? ಹಾಗಾದರೆ ಉಟ್ಕೋತೀನಿ ಎಂದಳು ಖುಷಿಯಿಂದ. ಆ ಸೀರೆ ಉಡಲು ಆಸೆಯಿತ್ತವಳಿಗೆ, ಆದರೆ ಉಟ್ಟಿರಲಿಲ್ಲ ಅವನಿಗೆ ಬೇಸರ ಆಗದಿರಲೆಂದು. ಇವತ್ತೇ ಉಟ್ಕೋ, ಅದೇನೋ ಸರ್ಪ್ರೈಸ್ ಅಂತಿದೀಯಾ, ಹೇಗಿದ್ರೂ ನಮ್ಮ ಕುಮುದ ನಮ್ಮ ಜೊತೆಯಲ್ಲೇ ಇದ್ದಾಳಲ್ಲ ಎಂದ ಅವಳ ತೋಳಲ್ಲಿದ್ದ ಮಗಳನ್ನು ಎತ್ತಿಕೊಂಡು. ಕ್ಷಣ ಯೋಚಿಸಿದ ಜಾಹ್ನವಿ ಈ ಸೀರೆ ಉಡೋಕೆ ಇದೇ ಸರಿಯಾದ ದಿನ ಎಂದುಕೊಂಡು ಸರಿ ಇವತ್ತೇ ಉಟ್ಕೋತೀನಿ ಎಂದಳು. ಮೂವರು ಅರ್ಧ ಗಂಟೆಯೊಳಗೆ ತಯಾರಾದರು. ಅವರೆಲ್ಲರನ್ನೂ ಕರೆದುಕೊಂಡು ಹೋಗಲು ಕಾರ್ ಬಂದಿತ್ತು. ಮನೆಯವರೆಲ್ಲ ಮುಖ್ಯ ರಸ್ತೆಗೆ ಬಂದಾಗ ಹರೀಶ್ ಮತ್ತು ಭಾಗ್ಯರವರು ಇನ್ನೊಂದು ಕಾರಿನಲ್ಲಿ ಬಂದು ಅವರನ್ನು ಕೂಡಿದರು. ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಜಾಹ್ನವಿ? ಏನಿದು ಸರ್ಪ್ರೈಸ್? ಕೇಳಿದ ಸಿದ್ದು ದಾರಿಯ ಮಧ್ಯೆ ಮತ್ತೊಮ್ಮೆ. ಪುಟ್ಟ ಕುಮುದಾ ಶೋಭಾರ ಕೈಯಲ್ಲಿ ಕುಳಿತು ಹೊರಗೆ ಹೋಗುತ್ತಿರುವ ಖುಷಿಗೆ ಚೀರುತ್ತಿದ್ದಳು. ಗೊತ್ತಾಗುತ್ತೆ ಬಾ ನಿನಗೆ ಎಂದ ಜಾಹ್ನವಿ ಗುಟ್ಟು ಬಿಟ್ಟುಕೊಡಲಿಲ್ಲ. ಅರ್ಧ ಗಂಟೆಯೊಳಗೆ ಎಲ್ಲರೂ ಅನಾಥಾಶ್ರಮದ ಮುಂದಿದ್ದರು. ಗೇಟಿನ ಬಾಗಿಲು ಮುಚ್ಚಿಯೇ ಇತ್ತು. ಇನ್ನೂ ಗೇಟಿನ ಪಕ್ಕದಲ್ಲಿ ಕುಮುದಾ ಅನಾಥಾಶ್ರಮ ಎಂಬ ದೊಡ್ಡ ಹೆಸರಿನ ಫಲಕ ಕೆಂಪು ಬಣ್ಣದ ರೇಷ್ಮೆ ಬಟ್ಟೆಯಲ್ಲಿ ಮುಚ್ಚಿಕೊಂಡಿತ್ತು. ಹರೀಶ್ರವರು ಉದ್ಘಾಟನೆಗೆ ಬೇಕಿದ್ದ ಎಲ್ಲ ತಯಾರಿ ಮಾಡಿಕೊಂಡಿದ್ದರು.
ಎಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ನೀವು? ಏನಿದು? ಕೇಳಿದ ಸಿದ್ದು ಹರೀಶ್ರನ್ನು ನೋಡುತ್ತಾ. ಜಾಹ್ನವಿಯೇ ಅವನಿಗೆ ಸತ್ಯ ಹೇಳಲೆಂದು ಮಗಳ ಮುಖ ನೋಡಿದರವರು. ಏನೊಂದೂ ಅರ್ಥವಾಗುತ್ತಿಲ್ಲ ಸಿದ್ಧಾರ್ಥನಿಗೆ. ತನ್ನ ತೋಳಲ್ಲಿದ್ದ ಮಗಳನ್ನು ಸಿದ್ಧಾರ್ಥನ ತೋಳಿಗೆ ಕೊಟ್ಟ ಜಾಹ್ನವಿ, ಸಿದ್ದು ಇವಳ ಕೈಯಲ್ಲಿ ಆ ಪರದೆ ಸರಿಸು ಎಂದಳು. ಅವ ಅವಳನ್ನೇ ನೋಡಿದ ಏನೋ ವಿಸ್ಮಯವಿದೆ ಇಲ್ಲಿ ಎಂಬ ಅನುಮಾನದಿಂದಲೇ. ಹೋಗು ಸಿದ್ದು ಎಂದರು ಹರೀಶ್. ಮೆಲ್ಲಗೆ ಮುಂದೆ ನಡೆದವ ಮಗಳ ಪುಟ್ಟ ಕೈಗಳನ್ನು ಹಿಡಿದು ಆ ಬಟ್ಟೆ ಸರಿಸಿದ. ಕುಮುದಾ ಅನಾಥಾಶ್ರಮ ಎಂದು ಬರೆದಿದ್ದ ದೊಡ್ಡ ಅಕ್ಷರಗಳನ್ನು ನೋಡಿ ಹೆಜ್ಜೆ ಹಿಂದೆ ಸರಿದ ಆಘಾತ ಆದವರಂತೆ. ಮಾತೇ ಹೊರಡಲಿಲ್ಲ ಅವನ ಬಾಯಿಂದ. ಇದು ಅನಾಥಾಶ್ರಮ. ಕುಮುದಾಳ ಹೆಸರಿನಲ್ಲಿ ಕಟ್ಟಿಸಿದೀವಿ. ಇದೇ ನಿನಗೆ ಸರ್ಪ್ರೈಸ್ ಎಂದಳು ಜಾಹ್ನವಿ. ಸಿದ್ಧಾರ್ಥ್ ಅಚ್ಚರಿಯಿಂದ ಹೊರಬರದೆ ನಿಂತಿದ್ದ. ಇದೆಲ್ಲ ಯಾವಾಗಾಯ್ತು? ನನಗೆ ಇದ್ರ ಬಗ್ಗೆ ಒಂದು ಮಾತು ಹೇಳಿಲ್ವಲ್ಲ? ಕೇಳಿದ ನಿಮಿಷಗಳು ಕಳೆದ ನಂತರ ಮಡದಿಯನ್ನು ನೋಡುತ್ತಾ. ನಿನಗೆ ಸರ್ಪ್ರೈಸ್ ಇರಲಿ ಅಂತ ಹೇಳಿರಲಿಲ್ಲ. ನೀನು ಕುಮುದಾಳ ಹೆಸರಲ್ಲಿ ಅನಾಥಾಶ್ರಮಕ್ಕೆ ಪ್ರತಿ ತಿಂಗಳು ಹಣ ಕೊಡ್ತಿದ್ದೆ ಅಲ್ವಾ? ಆಗಲೇ ಅವಳ ಹೆಸರಲ್ಲಿ ಒಂದು ಅನಾಥಾಶ್ರಮ ಕಟ್ಟಿಸ್ಬೇಕು ಅಂತ ನಾನು ಯೋಚನೆ ಮಾಡಿ ಡ್ಯಾಡಿಗೆ ಹೇಳಿದ್ದೆ. ಅವರು ನನ್ನ ಆಸೆಯಂತೆ ಎಲ್ಲಾನು ಮಾಡಿದ್ರು. ಈಗ ನಮ್ಮ ಮಗಳೇ ಇದರ ಉದ್ಘಾಟನೆ ಮಾಡ್ತಾಳೆ ಎಂದಳು ಕುಮುದಾಳ ಹಣೆಯ ಮೇಲೆ ಹರಡಿದ ಕೂದಲನ್ನು ಸರಿಮಾಡುತ್ತಾ. ಮಾವ ನೀವು ಹೇಳಿಲ್ವಲ್ಲ ಇದ್ರ ಬಗ್ಗೆ ಎಂದ ಸಿದ್ದುನ ಕಂಗಳಲ್ಲಿ ಹೇಳಲಾಗದ ಭಾವ. ಕುಮುದಾ ತಾನು ಇಷ್ಟಪಟ್ಟ ಹುಡುಗಿ. ಅವಳ ಹೆಸರಲ್ಲಿ ಇಂದು ಅನಾಥಾಶ್ರಮ ಕಟ್ಟಿಸಿದ್ದರು ಹರೀಶ್. ಅದೊಂದು ವಿಸ್ಮಯವೇ ಅವನಿಗೆ. ಇದೆಲ್ಲ ಜಾಹ್ನವಿ ಉಪಾಯ ಸಿದ್ದು ಎಂದಾಗ ಅವ ಮಡದಿಯತ್ತ ಹೆಮ್ಮೆಯ ನೋಟ ಬೀರಿದ. ಇಷ್ಟೇ ಅಲ್ಲ ಸಿದ್ದು, ಇನ್ಮುಂದೆ ನಾವು ಏನೇ ಹೊಸದಾಗಿ ಬಿಸಿನೆಸ್ ಶುರು ಮಾಡಿದ್ರೂ ಅದು ಕುಮುದಾಳ ಹೆಸರಿನಲ್ಲೇ ಇರುತ್ತೆ ಎಂದ ಜಾಹ್ನವಿ ಮತ್ತೆ ಮೆಚ್ಚುಗೆ ಗಳಿಸಿದಳು ಅವನಿಂದ. ಇಲ್ಲೇ ಮಾತಾಡ್ತಾನೆ ನಿಂತ್ಕೊಳ್ಳೋದು ಬೇಡ, ಮೊದಲು ಉದ್ಘಾಟನೆ ಆಗಲಿ, ಜನ ಕಾಯ್ತಿದ್ದಾರೆ ಎಂದರು ಭಾಗ್ಯ. ಅವರ ಮಾತಿನಂತೆ ಎಲ್ಲರೂ ಒಟ್ಟುಗೂಡಿ ಮೊದಲು ಅನಾಥಾಶ್ರಮದ ಉದ್ಘಾಟನೆ ಮುಗಿಸಿದರು. ಪುಟ್ಟ ಕುಮುದಾಳ ಕೈಯಿಂದಲೇ ಮುಂದಿನ ಕಾರ್ಯಕ್ರಮಗಳು ಜರುಗಿದ್ದವು. ಅವಳು ಸ್ಪರ್ಶಿಸಿದ ನಂತರ ಸಿದ್ದು ಮುಂದುವರೆಸಿದ್ದ. ಕುಮುದಾಳ ತಾಯಿ ವನಜ, ತಂದೆ ಹನುಮಂತಪ್ಪ ಕೂಡ ಆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕುಮುದಾ ಅವರನ್ನು ಆಹ್ವಾನಿಸಿದ್ದಳು. ದೊಡ್ಡ ಕೋಣೆಗಳಿರುವ ಅನಾಥಾಶ್ರಮದ ಮುಖ್ಯ ದ್ವಾರದಲ್ಲಿ ನಗುತ್ತಿರುವ, ಜಗತ್ತಿನಿಂದ ಮಾಯ ಆಗಿರುವ ಕುಮುದಾಳ ದೊಡ್ಡ ಫೋಟೋ ಗೋಡೆಯ ಮೇಲಿತ್ತು. ಅದನ್ನು ನೋಡಿದ ಸಿದ್ಧಾರ್ಥನ ಕಂಗಳಲ್ಲಿ ನೀರು ತುಂಬಿತು. ನನ್ನ ಜೀವನ ಇವಳು ಬದಲಾಯಿಸ್ತಾಳೆ ಅಂತ ತುಂಬ ನಂಬಿದ್ದೆ ನಾನು. ಆದರೆ ಹೀಗೆ ನನ್ನ ಜೀವನ ಸ್ವರ್ಗನೇ ಆಗುತ್ತೆ ಅಂತ ಯಾವತ್ತೂ ಅಂದ್ಕೊಂಡಿರಲಿಲ್ಲ ಎಂದ ಫೋಟೋ ನೋಡುತ್ತಾ.
ಹೌದು ಸಿದ್ದು, ಇವಳು ಬಂದ ಮೇಲೆ ನನ್ನ ಜೀವನ ಸ್ವರ್ಗ ಆಗಿದ್ದು. ತನ್ನ ಮುದ್ದಾದ ಮಾತುಗಳಲ್ಲೇ ನನ್ನನ್ನು ಬದಲಾಯಿಸಿದ್ದು. ಕೆಲಸ ಕಲಿಯೋ ಚಾಲೆಂಜ್ ಮಾಡಿದ್ದು. ಅವಳ ಚಾಲೆಂಜ್ನ ನಾನು ಪೂರ್ತಿ ಮಾಡಿದ್ದೀನಿ. ಗೆದ್ದಿದ್ದು ಅವಳೇ ಎಂದಳು ತಾನು ಅವಳ ಚಿತ್ರವನ್ನು ನೋಡುತ್ತಾ. ಪುಟ್ಟ ಕುಮುದ ಆ ಫೋಟೋದತ್ತ ಕೈ ಬೀಸುತ್ತಿದ್ದಳು ನಗುತ್ತಾ. ತುಂಬ thanks ಜಾನು ಎಂದ ಮಡದಿಯ ತೋಳು ಬಳಸಿ. ಕುಮುದ ಬದಲಾಯಿಸಿದ್ದು ನಿಮ್ಮಿಬ್ಬರ ಜೀವನ ಅಷ್ಟೇ ಅಲ್ಲ, ನಮ್ಮೆಲ್ಲರ ಜೀವನ ಬದಲಾಯಿಸಿದಾಳೆ ಎನ್ನುತ್ತಾ ಬಂದರು ಹರೀಶ್ ಅಲ್ಲಿಯೇ. ಅವರ ಹಿಂದೆ ಉಳಿದವರೆಲ್ಲರೂ ಇದ್ದರು. ಹೌದು ಸಿದ್ದು, ಕುಮುದಾನ ಪ್ರೀತಿ ಮಾಡಿದ್ದು ನೀನೇ ಆಗಿದ್ರೂ ಅವಳು ನಮ್ಮೆಲ್ಲರ ಜೀವನದಲ್ಲಿ ಮುಖ್ಯ ಪಾತ್ರ ಆಗಿದ್ಲು. ಅವಳು ನಿನ್ನ ಜೀವನದಲ್ಲಿ ಬರದೇ ಇದ್ದಿದ್ರೆ ಜಾಹ್ನವಿ ಜೀವನದಲ್ಲೂ ಬರ್ತಿರಲಿಲ್ಲ. ಜಾನು ಬದಲಾಗದೇ ಇದ್ದಿದ್ರೆ ನಮ್ಮೆಲ್ಲರ ಜೀವನ ಹೀಗೆ ಇರ್ತಿರಲಿಲ್ಲ. ಒಟ್ಟಿನಲ್ಲಿ ಕುಮುದ ನಮ್ಮೆಲ್ಲರ ಖುಷಿಗೆ ಕಾರಣ ಎಂದರು ಭಾಗ್ಯ. ಅವರ ಮಾತುಗಳು ಕೂಡ ಸತ್ಯವಾಗಿದ್ದು. ಅವಳನ್ನು ನಾನು ನೋಡದೇ ಇರಬಹುದು, ಆದರೆ ನೀವೆಲ್ಲ ಹೇಳೋದು ನೋಡಿದ್ರೆ ಅವಳು ತುಂಬ ಒಳ್ಳೆ ಹುಡುಗಿನೇ ಅನಿಸುತ್ತೆ. ಅವಳ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದರು ಶೋಭಾ. ಇನ್ಮುಂದೆ ಈ ಕುಮುದಾನೇ ನಮ್ಮ ಜೀವನ ಎಂದ ಸಿದ್ದು ಜಾಹ್ನವಿಯ ತೋಳಲ್ಲಿದ್ದ ಮಗಳ ಕೆನ್ನೆಗೆ ಮುತ್ತಿಟ್ಟ. ಇನ್ನೊಂದು ಕೆನ್ನೆಗೆ ಜಾಹ್ನವಿ ಮುತ್ತಿಟ್ಟಳು. ಪುಟ್ಟ ಕುಮುದ ಇಬ್ಬರ ಕೆನ್ನೆಗೂ ತನ್ನ ಕೈ ತಾಗಿಸುತ್ತಾ ನಕ್ಕಳು. ಎಲ್ಲೋ ಇದ್ದ ಕುಮುದ ಸಿದ್ಧಾರ್ಥನನ್ನು ಭೇಟಿಯಾಗಿ ಅವನ ಜೊತೆ ಸ್ನೇಹ ಪ್ರೀತಿ ಬೆಳೆಸಿದ್ದಳು. ಚಿಕ್ಕಂದಿನಿಂದಲೂ ಸಿದ್ಧಾರ್ಥನ ಜೊತೆ ಇದ್ದ ಜಾಹ್ನವಿ ಯಾವಾಗಲೂ ಕೋಪ ತುಂಬಿಕೊಂಡಿದ್ದೇ ಇರುತ್ತಿದ್ದಳು. ಇವಳನ್ನು ಬದಲಾಯಿಸಿದ್ದು ಕುಮುದ. ಸಿದ್ಧಾರ್ಥನ ಜೀವನಕ್ಕೆ ಇವಳನ್ನು ತಂದವಳು ಅವಳೇ. ಕುಮುದಾಳ ಸಾವಿನ ನಂತರ ಬದಲಾದ ಇಬ್ಬರ ಜೀವನ ಈಗೊಂದು ನೆಮ್ಮದಿಯ ಸುಂದರ ಜೀವನವಾಗಿದೆ. ಪುಟ್ಟ ಕುಮುದಾಳ ಖುಷಿಯೇ ಈಗ ಎಲ್ಲರ ಖುಷಿಯಾಗಿದೆ. Thank you.
ಇಲ್ಲಿಗೆ ಸುಳಿದೆ ತಂಗಾಳಿಯಂತೆ ಕತೆ ಮುಕ್ತಾಯವಾಗಿದೆ. ಹೊಸ ಕತೆಗಳು ಪ್ರಾರಂಭವಾಗಲಿವೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಆಗಿ. ಹೀಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.